ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಸ್ನೇಹಿತರೆ, ಇವತ್ತಿನ ದಿನ ನಾನು ಒಂದು ವಿಶೇಷವಾದಂತಹ ದೇವಾಲಯಕ್ಕೆ ಭೇಟಿಯನ್ನ ಕೊಟ್ಟಿದ್ದೆ. ಈ ದೇವಾಲಯಕ್ಕೆ ಭೇಟಿ ಕೊಡುವುದರಿಂದ ಎಂತಹದೇ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗುತ್ತೆ ಅಂತ ಕೂಡ ನಂಬ್ತಾರೆ. ಈ ದೇವಾಲಯ ಇರುವಂತಹದ್ದು ಎಲ್ಲಿ ಅಂತೀರಾ? ಮಲ್ಲೇಶ್ವರಂನಲ್ಲಿ. ಹೌದು ಸ್ನೇಹಿತರೆ, ಮಲ್ಲೇಶ್ವರಂನಲ್ಲಿ ನಾವು ಅನೇಕ ದೇವಾಲಯಗಳನ್ನ ಕಾಣ್ತೀವಿ. ಆ ದೇವಾಲಯಗಳಲ್ಲಿ ತುಂಬಾನೇ ಹಳೆಯ ಪ್ರಸಿದ್ಧ ದೇವಾಲಯ ಈ ದೇವಾಲಯ. ನೀವೇನಾದ್ರೂ ಮಲ್ಲೇಶ್ವರಂಗೆ ಭೇಟಿಯನ್ನ ಕೊಟ್ರೆ ತಪ್ಪದೆ ಈ ದೇವಾಲಯಕ್ಕೆ ಭೇಟಿಯನ್ನ ಕೊಡಿ. ದೇವಾಲಯ ಯಾವುದು ಅಂತೀರಾ? ಸರ್ಕಲ್ ಮಾರಮ್ಮ ದೇವಾಲಯ. ಬನ್ನಿ ಸ್ನೇಹಿತರೆ, ಇವತ್ತಿನ ದಿನ ಈ ದೇವಾಲಯದ ಇತಿಹಾಸವನ್ನ ಕೂಡ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ದೇವಾಲಯದ ಗೋಪುರದ ಮೇಲೆ ತಾಯಿ ಅನ್ನಪೂರ್ಣೇಶ್ವರಿ, ಅರ್ಧನಾರೀಶ್ವರಿ ಹಾಗೇನೆ ದುರ್ಗಾ ಪರಮೇಶ್ವರಿಯನ್ನ ನಾವು ಕಾಣ್ತೀವಿ. ತಾಯಿ ದುರ್ಗಾ ಮಾತೆಯೇ ಮಾರಮ್ಮ. ಈಕೆ ರೋಗಗಳನ್ನ ನಿವಾರಿಸುವ ದೇವತೆ. ಸಾಮಾನ್ಯವಾಗಿ ಸಿಡುಬು, ಚಿಕನ್ ಗುನ್ಯ, ಕಾಲರ ಇಂತಹ ಕಾಯಿಲೆಗಳಿಗೆ ಮೊರೆ ಹೋಗುವಂತಹ ದೇವತೆ. ಈಕೆ ಹುಲಿಯ ಮೇಲೆ ಸವಾರಿ ಮಾಡುತ್ತಿರುವಂತೆ ಚಿತ್ರಿಸಲಾಗಿದೆ. ಇನ್ನು ಅಷ್ಟೇ ಅಲ್ಲ, ಮಾರಮ್ಮ ದೇವಿ ಅಂದ್ರೆ ಹಳ್ಳಿಗಳ ರಕ್ಷಣೆ ಮಾಡುವ ತಾಯಿ ಅಂತ ಕೂಡ ಪೂಜಿಸ್ತಾರೆ. ಇನ್ನು ಈ ದೇವಾಲಯದ ಇತಿಹಾಸ ನಾವು ನೋಡೋದಾದ್ರೆ 1970ರಲ್ಲಿ ಈ ದೇವಾಲಯ ನಿರ್ಮಿಸಲಾಗಿದೆ ಎಂದು ನಂಬಲಾಗಿದೆ. 1800ರ ಉತ್ತರಾರ್ಧದಲ್ಲಿ ಮಲ್ಲೇಶ್ವರಂನಲ್ಲಿ ಸಂಪೂರ್ಣವಾಗಿ ಪ್ಲೇಗ್ ರೋಗಕ್ಕೆ ಗುರಿಯಾಗಿತ್ತು. ಮಲ್ಲೇಶ್ವರಂ ಸಂಪೂರ್ಣವಾಗಿ ಪ್ಲೇಗ್ ರೋಗಕ್ಕೆ ಗುರಿಯಾಗಿತ್ತು. ಅಂತಹ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಸ್ಥಳೀಯ ಜನರು ಮಾರಿಯಮ್ಮ ದೇವಿಯನ್ನ ರಕ್ಷಣೆಗಾಗಿ ಪ್ರಾರ್ಥಿಸ್ತಾರೆ. ತಾಯಿ ಈ ಕಷ್ಟವನ್ನ ದೂರವಾಗಿಸಿದಳು. ಆದ್ದರಿಂದ ಇಲ್ಲಿ ದೇವಾಲಯವನ್ನ ನಿರ್ಮಿಸಿ ಈಕೆಯನ್ನ ಪೂಜೆ ಮಾಡ್ತಾ ಬರ್ತಾ ಇದ್ದಾರೆ. ನೀವೇನಾದ್ರೂ ಮಲ್ಲೇಶ್ವರಂಗೆ ಭೇಟಿಯನ್ನ ಕೊಟ್ರೆ ತಪ್ಪದೆ ಸರ್ಕಲ್ ಮಾರಮ್ಮ ದೇವಿಯ ದೇವಾಲಯಕ್ಕೂ ಕೂಡ ಭೇಟಿಯನ್ನ ಕೊಡಿ. ಇನ್ನು ನಾವು ಈ ದೇವಾಲಯಕ್ಕೆ ಭೇಟಿ ಕೊಡಬೇಕಾದ್ರೆ ಯಾವ ಸಮಯ ಉತ್ತಮ ಅಂದ್ರೆ, ಯಾವ ಸಮಯದಲ್ಲಿ ದೇವಾಲಯ ತೆಗೆದಿರ್ತಾರೆ ಅಂದ್ರೆ, ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ, ಸಂಜೆ 4 ಗಂಟೆಯಿಂದ ರಾತ್ರಿ 8ರವರೆಗೆ ದೇವಾಲಯ ತೆಗೆದಿರುತ್ತೆ. ಇನ್ನು ಮಂಗಳವಾರ, ಶುಕ್ರವಾರ ಅಥವಾ ನವರಾತ್ರಿಯ ಸಮಯದಲ್ಲಿ ಮತ್ತಷ್ಟು ವಿಶೇಷ ಪೂಜೆ ಅಲಂಕಾರಗಳು ಕೂಡ ಈ ದೇವಾಲಯದಲ್ಲಿ ನಡೀತವೆ. ಇಲ್ಲಿಗೆ ಬರುವಂತಹ ಭಕ್ತರು ನಿಂಬೆ ಹಣ್ಣು ದೀಪ, ಎಳ್ಳೆಣ್ಣೆ ದೀಪ ಹಚ್ಚುವುದರಿಂದ ತಮ್ಮ ಇಷ್ಟಾರ್ಥಗಳು ಈಡೇರ್ತವೆ ಅಂತ ಕೂಡ ನಂಬ್ತಾರೆ.
ಇದೇ ದೇವಾಲಯ ಸರ್ಕಲ್ ಮಾರಮ್ಮ ದೇವಾಲಯ. ನೋಡ್ತಾ ಇದೀವಿ ನಾವು ವಿಡಿಯೋದಲ್ಲಿ ಕೂಡ ದೃಶ್ಯಗಳನ್ನ. ಈ ಜಾಗಕ್ಕೆನೆ ಸರ್ಕಲ್ ಇರೋದ್ರಿಂದ ಈ ದೇವಾಲಯಕ್ಕೆ ಸರ್ಕಲ್ ಮಾರಮ್ಮ ಅಂತ ಹೆಸರನ್ನ ಇಡಲಾಗಿದೆ. ದೇವಾಲಯದ ಗೋಪುರವನ್ನ ನೋಡ್ತಾ ಇದ್ವಿ. ಹಾಗೆ ತಾಯಿ ಅನ್ನಪೂರ್ಣೇಶ್ವರಿ, ದುರ್ಗಾ ಪರಮೇಶ್ವರಿಯನ್ನ ನಾವಿಲ್ಲಿ ಅರ್ಧನಾರೀಶ್ವರಿಯನ್ನ ಕೂಡ ಕಾಣ್ಬೋದು. ನಾವೀಗ ಆ ವಿಡಿಯೋದಲ್ಲಿ ನೋಡ್ತಾ ಇರುವಂತಹದ್ದು ಬೇರೆ ಬೇರೆ ಅಂದ್ರೆ ನವರಾತ್ರಿಯ ಸಮಯಗಳಲ್ಲಿ, ನವರಾತ್ರಿಯ ಸಮಯದಲ್ಲಿ ಪ್ರತಿನಿತ್ಯ ಕೂಡ ಬೇರೆ ಬೇರೆ ರೀತಿಯಲ್ಲಿ ದೇವಿಯನ್ನ ಅಲಂಕಾರ ಮಾಡ್ತಾರೆ. ಆ ದೃಶ್ಯಗಳನ್ನೇ ನಾವೀಗ ನೋಡ್ತಾ ಇರುವಂತಹದ್ದು. ದೇವಿಗೆ ನಾನಾ ರೀತಿಯಲ್ಲಿ ಅಲಂಕಾರವನ್ನ ಮಾಡ್ತಾರೆ. ವಿಶೇಷವಾದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅಲಂಕಾರ, ಅಭಿಷೇಕ ಎಲ್ಲವೂ ಕೂಡ ನವರಾತ್ರಿಯ ಸಂದರ್ಭದಲ್ಲಿ ನಡೆಯುತ್ತೆ. ನೀವೇನಾದ್ರೂ ಸರ್ಕಲ್ ಮಾರಮ್ಮ ದೇವಸ್ಥಾನಕ್ಕೆ ಭೇಟಿಯನ್ನ ಕೊಡ್ಬೇಕು ಅಂದ್ರೆ ಈ ದಿನಗಳು ಅಂದ್ರೆ ಮಂಗಳವಾರ, ಶುಕ್ರವಾರ ಹಾಗೆ ನವರಾತ್ರಿಯ ಸಂದರ್ಭಗಳು ತುಂಬಾನೇ ಅತ್ಯುತ್ತಮ ಅನ್ನೋದು ನನ್ನ ಅಭಿಪ್ರಾಯ.